ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಯಾವ ಸಮಯದಲ್ಲಿ ಸಾಲವನ್ನ ಕೊಡಬಾರದು ಮತ್ತು ಸಾಲವನ್ನ ಪಡಿಬಾರದು, ಇದಕ್ಕೆ ಶಾಸ್ತ್ರದ ವಿಷಯಗಳಲ್ಲಿ ಏನೆಲ್ಲ ಉಲ್ಲೇಖಗಳಿದೆ. ಸೋಮವಾರ ನೀವು ಯಾರಿಗಾದ್ರೂ ಹಣವನ್ನ ಕೊಟ್ರೆ ಅದು ಬೇಗ ವಾಪಸ್ ಬರಲ್ವಂತೆ, ಆಟ ಆಡ್ಕೊಂಡು ಬರುತ್ತಂತೆ, ಹಿಂಸೆ ಪಟ್ಟು ಇಸ್ಕೋಬೇಕಂತೆ ದುಡ್ಡನ್ನು ಅವ್ರ ಹತ್ರ. ಶುಕ್ರವಾರ ದಿನ ಏನಾದ್ರೂ ಸಾಲ ಅಂತ ಕೊಟ್ರೆ, ಹಣ ಅಂತ ಕೊಟ್ರೆ, ಕಾಲಕ್ರಮೇಣ ಕೊಟ್ಟಿರುವಂತವರ ಮನೆಯಲ್ಲಿ ಮಹಾಲಕ್ಷ್ಮಿ ಹೋಗ್ಬಿಡ್ತಾಳಂತೆ, ವಾಪಸ್ ಹೋಗ್ಬಿಡ್ತಾಳಂತೆ, ಇರೋದಿಲ್ವಂತೆ. ಅಷ್ಟಮಿ ನವಮಿ ಚತುರ್ದಶಿಗಳಲ್ಲಿ ಯಾರಿಗೂ ಕೂಡ ಹಣವನ್ನ ಕೊಡಬೇಡಿ. ಯಾವ ಯಾವ ಕಾಲಗಳು ನಮಗೇನ್ ಹೇಳುತ್ತೆ? ರಾಹುಕಾಲೇ ಚ ಯಮಗಂಡೆ ಋಣಂ ದತ್ತಂ ವಿನಶ್ಯತಿ ಗುಳುಕ್ತೆ ಧನಮಾದಾಯ ಸದದೀನಾ ಸಾ ಜೀವತಿ. ಸಾಲವನ್ನ ಕೊಡುವುದಾಗಲಿ ಸಾಲವನ್ನ ಪಡೆಯುವಂಥದ್ದಾಗಲಿ ಖಂಡಿತವಾಗಿಯೂ ನಿಷಿದ್ಧ. ಸಾಲವನ್ನ ಮಾಡಿ ಸಾಲದಿಂದ ತೀರಿಸುವ ಪ್ರಯತ್ನಗಳನ್ನ ನಿಲ್ಲಿಸಿ. ಋಣಮೋಚನ ಗಣಪತಿ ಹೇಳ್ತಾ ಇದ್ದಾನೆ, ನನ್ನ ಆರಾಧನೆಯನ್ನ ಮಾಡಿ ನಿಮ್ಮ ಎಲ್ಲ ಸಂಕಷ್ಟಗಳನ್ನ ಸಾಲವನ್ನ ತೀರಿಸ್ತೇನೆ ಅಂತ. ಓಂ ಗ್ಲೌಂ ಗಣಪತಯೇ ಮಮ ಋಣ ವಿಮೋಚನಾರ್ಥೆ ಪ್ರಸನ್ನಂ ಕುರು ಕುರು ಸ್ವಾಹ. ಈ ಮಂತ್ರವನ್ನ ಜಪ ಮಾಡ್ತಾ ಬಂದ್ರೆ ಸಾಲವನ್ನ ತೀರಿಸ್ಲಿಕ್ಕೆ ದಾರಿಗಳು ಕಾಣ್ತದೆ, ಖಂಡಿತವಾಗಿ ಋಣಬಾಧೆಗಳು ಕಡಿಮೆ ಆಗ್ತದೆ.